Ma'am, ಹೇಗಿತ್ತು movie?
It was nice. Su From So ಆದ್ಮೇಲೆ ಈ ಥರ ಕಾಮಿಡಿ ಇವಾಗಲೇ ನೋಡಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಕಾಮಿಡಿ.
ಕಾಮಿಡಿ ಇಷ್ಟ ಆಯ್ತು. ಫ್ಯಾಮಿಲಿ ಎಲ್ಲ ಕರ್ಕೊಂಡು ನೋಡ್ಬೋದಾ?
Yeah.
Thank you.
Different concept throughout the movie ಒಂದು ಫ್ಲೋ ಅಲ್ಲಿ ಹೋಗುತ್ತೆ. ತುಂಬ ಕಡೆ ನಗ್ತೀವಿ, ತುಂಬ ಕ್ಯಾರೆಕ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ನೋಡಬೇಕು, ಎಲ್ಲರೂ ಎಂಜಾಯ್ ಮಾಡಬೇಕು.
ಈ ವೀಕೆಂಡ್ ಗುಡ್ ಮೂವಿ ಅನಿಸ್ತಾ ಇದೆ ಆಡಿಯನ್ಸ್ಗೆಲ್ಲ?
Very good movie sir, good ಅಲ್ಲ, ವೆರಿ ಗುಡ್ ಮೂವಿ.
ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು?
ಆರಾಮಾಗಿ ಬಂದು ನೋಡ್ಬೋದು.
Thank you.
Thank you sir.
Thank you.
Movie ತುಂಬಾನೇ ಚೆನ್ನಾಗಿದೆ. ಈ ವರ್ಷದಲ್ಲಿ ಎರಡೆರಡು ಕಾಮಿಡಿ ಮೂವಿ ಬರ್ತಾ ಇರೋದು, ಅದೊಂದು ಸೂಪರು. ಲಾಸ್ಟ್ ಟೂ ಮಂತ್ಸ್ ಹಿಂದೆನೂ ನಕ್ಕಿದ್ದೀವಿ, ಈ ಸಲನೂ ಈ ಈ ಮಂತಲ್ಲಂತೂ ಇನ್ನೂ ತುಂಬಾ ಚೆನ್ನಾಗಿ ನಕ್ಕಿದ್ದೀವಿ. ಆದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಿನಿಮಾ ಇದೇ ತರ ಬೆಳೆಸಿ, ಜನನೂ ಎಲ್ಲ ಫುಲ್ ಪ್ರೌಡ್ ಆಗಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ಮನ್ಸ್ಫೂರ್ತಿಯಾಗಿ ಹೇಳೋದು ನಾವು. ನಿಜವಾಗ್ಲೂ ಮೂವಿ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸು ಇದೆಲ್ಲ, ಎಲ್ಲ ಅಪ್ಪ ಅಮ್ಮ ಫುಲ್ ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ ಮೂವೀಸು. ಹೀರೋ ಆಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸಬ್ರು ಅಂತಾನೆ ಅನ್ಸಲ್ಲ ನಮಗೆ, ಅದು ಚೆನ್ನಾಗಿದೆ. All the best.
Sir, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಒಳ್ಳೆ ಕಾಮಿಡಿ ಇದೆ ಸರ್ ಫಿಲಮಲ್ಲಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ರು ಅವರೆಲ್ಲ.
ಚೆನ್ನಾಗಿದೆ. ಅದೇ ಹೇಳಿದಂಗೆ ಈ ವರ್ಷ
ಚೆನ್ನಾಗಿದೆ, ಒಂಥರ ನೋಡೋಕೆ ಕಾಮಿಡಿ ಆಗಿದೆ.
Thank sir, ಹೇಗೆ ಅನಿಸ್ತು ಸಿನಿಮಾ?
ಧಮಾಕ ನಮ್ಗೆ ಒಂದು ಕಾಮಿಡಿ ಮೂವಿ ಬಂತು ಒಂದು ಎರಡು ತಿಂಗಳಲ್ಲಿ.
ಮೂವಿ ತುಂಬಾ ಚೆನ್ನಾಗಿದೆ, ಕಾಮಿಡಿ ಮೂವಿ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ.
ಅದೇ ತರನೇ ಮತ್ತೆ ಅವ್ರಿಗೆ ಒಂದು ಒಳ್ಳೆ ಕಾಂಪಿಟೇಟರ್ ಕೊಡೋ
Thank you sir.
ಎಲ್ಲದಕ್ಕಿಂತ ಹೀರೋ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತರ yarigu Helbedi ಒಂದು ಮೂವಿ ಬಂದಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ನಾನು ಫಸ್ಟ್ ನಾನು ನೋಡ್ಕೊಂಡು ನಾನು
ಒಳ್ಳೇದಾಗಲಿ ಎಲ್ರಿಗೂ, ಆಲ್ the best.
Thank you sir.
Family ಕರ್ಕೊಂಬರೋಣ ಅಂತಿದ್ದೆ. ಅದಕ್ಕೆ ನಾಳೆ ನಾಳೆ ಎಲ್ಲ.